ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ. ವಿದ್ಯಾ ಅಡುಗೆ ಮನೆಗೆ ಸ್ವಾಗತ. ನೋಡ್ರಿ, ಇವತ್ತು ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾಡುವಂಥ ಚರುಟಿ ಮಾಡತ್ತೇವ್ರಿ. ಇದಕ್ಕೆ ಬೇಕಾಗೋ ಸಾಮಗ್ರಿಗಳನ್ನು ತೋರಿಸ್ತೇನೆ ಬರ್ರಿ. ಒಂದು ಬೌಲ್ ಚರುಟಿ ರವೆ ತೊಗೊಂಡೇನಿ ರೀ, ಒಂದು ಅರ್ಧ ಬೌಲ್ ಮೈದಾ ಹಿಟ್ಟು ತೊಗೊಂಡೇನಿ ರೀ, ಆಮೇಲೆ ಕೊಬ್ಬರಿ ತುರಿ ತೊಗೊಂಡೇವ್ರಿ, ಏಲಕ್ಕಿ ಪುಡಿ ತೊಗೊಂಡೇನಿ ರೀ, ಆಮೇಲೆ ಇಲ್ಲಿ ಮುದ್ದಿನ ಸಕ್ಕರೆ ತೊಗೊಂಡೇನಿ ರೀ. ಈಗ ನೋಡ್ರಿ, ಈ ಚರುಟಿ ರವೆ ಮತ್ತು ಮೈದಾ ಹಿಟ್ಟ 1 ಟೀ ಸ್ಪೂನ್ ಎಣ್ಣೆ ಕಾಸಿ ಹಾಕೊಂಡ ಇದನ್ನ ಹಿಟ್ಟ ಎರಡು ಗಟ್ಟಿಗೆ ನಾದ್ಕೊಂಬರ್ತೇನೆ ರೀ. ನೋಡ್ರಿ, ಈಗ ಈ ಹಿಟ್ಟು ನಾದ್ಕೊಂಡು ಬಂದೇನಿ. ನೋಡ್ರಿ, ಇಷ್ಟ ಗಟ್ಟಿಯಾಗಿರ್ಲಿ ಇದು ಹಿಟ್ಟ. ಇದಕ್ಕೆ 1 ಟೀ ಸ್ಪೂನ ಎಣ್ಣೆ ಕಾಸಿ ಹಾಕಿ ಗಟ್ಟಿಗೆ ನಾದ್ಕೊಂಡು ಬಂದೇನಿ ರೀ. ಇದನ್ನೊಂದು 20 ನಿಮಿಷ ನೆನೆಯಾಕೆ ಬಿಡೋಣ್ರಿ. ಅಷ್ಟೊತ್ತನ ಅಂದ್ರೆ ನಾವು ಸೂಸ್ಲಾ ರೆಡಿ ಮಾಡ್ಕೊಂಬರೋಣ್ರಿ. ಮತ್ತು ಇದು ಒಣ ಕೊಬ್ಬರಿ ನಾವು ತೆರ್ಮುಳೆ ತೆರೆದಿಟ್ಕೊಂಡು ಬಂದೇವ್ರಿ. ಇದನ್ನು ಒಂದು ಸುತ್ತ ಮಿಕ್ಸಿ ಮಾಡ್ಕೊಂಬರ್ತೇನೆ ರೀ. ನೋಡ್ರಿ, ಇದು ಒಂದು ಬೌಲ ಒಣ ಕೊಬ್ಬರಿಗೆ ಒಂದು ಬೌಲ ಮುದ್ದಿನ ಸಕ್ಕರೆ ತೊಗೊಂಡೇನಿ ರೀ. ನೀವು ನಾರ್ಮಲ್ ಸಕ್ಕರೆ ಮನ್ಯಾಗ ಇರ್ತೈತಲ್ಲ, ಅದನ್ನು ಮಿಕ್ಸಿ ಮಾಡ್ಕೊಂಡು ತೊಗೊಂಡ್ರು ನಡಿತೈತ್ರಿ. ನಾ ಈಗ ಮುದ್ದಿನ ಸಕ್ಕರೆ ನಮ್ಮ ಮನ್ಯಾಗ ಇದ್ದಿದ್ದರಿಂದ ನಾ ಇದನ್ನು ತೊಗೊಂಡ ಮಾಡತ್ತೇನೆ ರೀ. ಈಗ ಒಂದು ಬೌಲ್ ಕೊಬ್ಬರಿ ಒಂದು ಮಿಕ್ಸಿ ಮಾಡ್ಕೊಂಡು ಬಂದೇನಿ ರೀ. ಇದನ್ನ ಇದಕ್ಕೆ ಹಾಕ್ತೇನೆ. ಆಮೇಲೆ ಒಂದು ಅರ್ಧ ಟೀ ಸ್ಪೂನ್ ಏಲಕ್ಕಿ ಪುಡಿ ಹಾಕ್ತೇನೆ ರೀ. ಇದನ್ನ ಎರಡು ಕೈಲೇ ಮಿಕ್ಸ್ ಮಾಡ್ತೇನೆ ನೋಡ್ರಿ. ನೋಡ್ರಿ, ನಾನೀಗ ಇದನ್ನು ಕಲಸಿದ್ದೇನೆ. ಈ ಥರ ಬಂದೈತೆ ನೋಡ್ರಿ. ಒಣ ಕೊಬ್ಬರಿ, ಏಲಕ್ಕಿ ಪುಡಿ, ಆಮೇಲೆ ಮುದ್ದಿನ ಸಕ್ಕರೆ ಹಾಕೇನಿ ರೀ. ನಮ್ಮ ಕಡೆ ದೀಪಾವಳಿಗೆಲ್ಲ ಈ ಥರ ಸ್ವೀಟ್ ಮಾಡ್ಬೇಕಲ್ರಿ, ಹಿಂಗಾಗಿ ಇದು ಒಳಗೆ ಒಂದು ಸ್ವೀಟ್ ನಾವು ಮಾಡ್ಕೋತೇವೆ ರೀ. ನೋಡ್ರಿ, ಈಗ ಈ ಥರ ಉಳ್ಳಿ ಮಾಡಿ ಇಟ್ಕೊಂಡೇನಿ ರೀ. ಒಂದೇ ಸೈಜದ ಉಳ್ಳಿ ಮಾಡಿ ಇಟ್ಕೋಬೇಕು. ಇದನ್ನು ಈಗ ಮೈದಾ ಹಿಟ್ಟು ತೊಗೊಂಡೇನಿ ರೀ ಇದಕ್ಕೆ ಹಚ್ಚಾಕ ರೀ. ಈ ಥರ ತೆಳುವಾಗ ಎಲೆ ಲಟ್ಟಿಸ್ಕೊಂಡೇನಿ ನಾನು. ನೋಡ್ರಿ, ಹೀಗೆ ಬರ್ಬೇಕು. ಈಗ ಒಂದು 4-5 ಎಲೆ ಲಟ್ಟಿಸ್ಕೊತೇನೆ ರೀ. ನೋಡ್ರಿ, ಈಗ ಗ್ಯಾಸ್ ಹಚ್ಕೊಂಡ ಒಂದು ಕಡಾಯಿ ಇಟ್ಕೊಂಡೇನಿ ರೀ. ನೋಡ್ರಿ, ಈಗ ಅವ್ನ ಕರಿಯಾಕೆ ಎಷ್ಟು ಎಣ್ಣೆ ಬೇಕು ಅಷ್ಟು ಎಣ್ಣೆ ಹಾಕೋತೇನಿ. ಇಷ್ಟೇ ಸಾಕ್ರಿ. ಈಗ ಎಟ್ಸ್ ಇವನ್ನ ಹಾಕೊಂಡು ನೋಡ್ರಿ. ನೋಡ್ರಿ, ಈ ಥರ ಈಗ ಎಣ್ಣೆ ಕಾದೈತಿ. ಸ್ವಲ್ಪ ಭಾಳ ಜಾಸ್ತಿ ಕರ್ಕೊಬಾರ್ದ್ರಿ ಇವನ್ನ, ಯಾಕಂದ್ರೆ ಚರೋಟಿ ರವೆಯಿಂದ ನಾದಿರ್ಕೊಂಡಿರ್ತೀವಿ. ಹೀಗಾಗಿ ಬದ್ಲ ಭಾಳ ಕಾಳು ಇರ್ತೈತೆ ರೀ ಇದು ಹಿಟ್ಟು. ಅದ್ರ ಬೇರೆ ಎಣ್ಣೆ ಕಾಸು ಹಾಕಿವಲ್ರಿ ನಾವು. ಸ್ವಲ್ಪ ನೋಡ್ರಿ, ಕೆಂಪಗಾಗೋ ಮಟ್ಟ ಬಿಡೋದು ಬೇಡ. ಸ್ವಲ್ಪ ತಿಳುವಾಗನ ಲಟ್ಟಿಸ್ಕೋಬೇಕು ಇವನ್ನ. ದೀಪಕ್ಕ ಲಟ್ಟಿಸ್ಕೊಂಡ್ರೆ ಉಬ್ಬುತ್ತಾವ್ರಿ. ಉಬ್ಬಿರ ನಮಗೆ ಚರೋಟಿ ಮಾಡಾಕ ಸರಿ ಆಗೋಲ್ಲ. ಹೀಗಾಗಿ ಪ್ಲೇನೇ ಇರ್ಬೇಕ್ರಿ ಇದು. ಈ ಥರ ಲಟ್ಟಿಸ್ಕೊಂಡ ಒಂದು ಪರಾತ್ನೆ ತೆಗೆದಿಟ್ಕೋತೀನಿ ರೀ. ನೋಡ್ರಿ, ಈಗ ಇದನ್ನು ಸ್ವಲ್ಪ ಆರು ಮಟ್ಟ ಅಷ್ಟೇ ಬಿಡ್ಬೇಕ್ರಿ. ನಾವು ರೆಡಿ ಮಾಡಿರೋ ಸೂಸ್ಲ ಇದಕ್ಕೆ ಹಿಂಗೆ ಹಾಕ್ತೇನೆ ನೋಡ್ರಿ. ಈ ಥರ ಹಾಕಿ ಈ ಥರ ಇದನ್ನ ಮಡಚ್ಬೇಕ್ರಿ. ಮಡಚಿ ಮತ್ತು ಈ ಥರ ಸೂಸ್ಲ ಹಾಕೋಣ. ಇದಕ್ಕೆ ಸ್ವಲ್ಪನ ಹಾಕೊಂಡ್ರಿ. ಮತ್ತು ಈ ಥರ ಮಡ್ಸೋಣ.
ಆಮೇಲೆ ಹಿಂಗೊಂಥರ ಹಿಂಗೊಂಥರ ಹೊಳಿಸಿ ಇಟ್ಬಿಟ್ರೆ ನೋಡ್ರಿ ಚರೋಟಿ ರೆಡಿ. ಇನ್ನೊಂದು ಎರಡರ ಮಾಡ್ಕೊಂಬರೋಣ ಬರ್ರಿ. ಎಲಿ ಹೆಂಗೆ ಒಮ್ಮೆ ಲಟ್ಟಿಸ್ಕೊಂಡು ಇಟ್ಕೊಂಡವಲ್ರಿ, ಹಂಗೆ ಇವನ್ನ ಕರ್ದು ಒಮ್ಮೆ ಇಟ್ಕೊಳಕ್ಕೆ ಹೋಗ್ಬಾರ್ದ್ರಿ. ಯಾಕಂದ್ರೆ ಮೊದ್ಲ ಹಿಟ್ಟ ಗಟ್ಟಿಗೆ ನಾದ್ಕೊಂಡಿರ್ತಾವ, ಆಮೇಲೆ ಚರುಟಿ ರವೆ ಹಾಕಿರೋದ್ರಿಂದ ಇದು ಸ್ವಲ್ಪ ಗಟ್ಟಿ ನಾದ್ಕೊಂಡಿದ್ರೆ ಭಾಳ ಪಳ್ಳಾಗಿರ್ತೈತ್ರಿ. ನೀವು ಜಾಸ್ತಿ ಹೊತ್ತು ಆರು ಮಟ ಇಟ್ಕೊಂಡ್ರೆ ಮುರಿದು ಬಿಡ್ತೈತ್ರಿ ಇದು. ಹೀಗಾಗಿ ಒಂದು ಎಲಿ ತೆಗೆದು ಆಗ ಇದನ್ನು ಪೌಡ್ರ್ ಹಾಕಿ ರೆಡಿ ಮಾಡಿ ಇಟ್ಕೋಬೇಕು. ಎಣ್ಣೆ ಬಸಿತನ ಸ್ವಲ್ಪ ಇದನ್ನ ಮಾಡೋಣ. ಸಡನ್ ಆಗಿ ತೊಗೊಂಡವ್ರ ಫಸ್ಟ್ ಪೌಡ್ರ್ ಹಾಕೊಂಡು ಬಿಡ್ಬೇಕ್ರಿ ಇದಕ್ಕೆ. ನೋಡ್ರಿ, ನಾವೆಲ್ಲ ಇದನ್ನು ದೀಪಾವಳಿಯಾಗ ಜಾಸ್ತಿ ಮಾಡ್ಕೋತೇವ್ರಿ. ಕರ್ಚಿಕಾಯಿ ಇವು ಹಿಂಗೆಲ್ಲ ಒಂದು 5 ಥರ ಸ್ವೀಟ್ ಮಾಡ್ತೇವ್ರಿ ನಾವು. ನೋಡ್ರಿ, ಈ ಥರ ಸ್ವಲ್ಪ ಆರು ಮಟ ಅಷ್ಟೇ ಬಿಡಬೇಕು. ಜಾಸ್ತಿ ಆರು ಮಟ ಬಿಟ್ಟರೆ ನಮ್ಗೆ ಚರುಟಿ ನಡುವ ಹಿಂಗೆ ಮಾಡ್ಸಾಕೆ ಬರೋಲ್ರಿ. ಹೀಗಾಗಿ ಇದನ್ನು ಈಗ ಮಾಡ್ಬೇಕ್ರಿ. ನೋಡ್ರಿ, ಈ ಥರ ಸ್ವಲ್ಪ ಸ್ವೀಟ್ ಕಡಿಮೆನೇ ಹಾಕೊಂಡ್ರಿ, ಮಕ್ಕಳು ತಿನ್ನೋಲ್ಲ. ನೋಡ್ರಿ ಈಗ ಚರುಟಿ ರೆಡಿ ಆತ್ರಿ. ಇದಕ್ಕೆ ನಾವು ಪಳಾರನು ಅಂತೇವ್ರಿ. ನೋಡ್ರಿ, ಇದು ಬೇಕಾದ್ರೆ 15 ದಿನ ಇಟ್ಕೊತೀನಿ ರೀ, ಒಂದು ತಿಂಗಳ ದಿನ ಇಟ್ಕೊತೀನಿ ರೀ, ಸೇಮ್ ಟೇಸ್ಟ್ ರೀ. ರುಚಿ ಅಂತೂ ಬದಲಾಗೋದಿಲ್ಲ, ಭಾಳ ರುಚಿ ಇರ್ತೈತೆ ರೀ ಇದು. ಹಿಂಗಾಗಿ ಹುಡುಗರಿಗೂ ಇಷ್ಟ, ಆಮೇಲೆ ದೊಡ್ಡವ್ರಿಗೂ ಇಷ್ಟ ರೀ ಇದು. ನೋಡ್ರಿ, ದಯವಿಟ್ಟು ನಮ್ಮ ವಿಡಿಯೋನ ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋ ನೋಡ್ರಿ. ಹಾಗಾಗಿ ನಾವು ಏನು ಮಾಡ್ತೇವೆ ಹೆಂಗೆ ಅನ್ನೋದು ನಿಮಗೆಲ್ಲ ಗೊತ್ತಾಕತಿ. ನೀವು ನಡು ನಡುವ ಕಟ್ ಮಾಡಿ ನೋಡಿದ್ರೆ ನಿಮಗೆ ಮಾಡಬೇಕಾದದ್ದು ಹದ ಸಿಗೋದಿಲ್ಲ ರೀ. ದಯವಿಟ್ಟು ಆದಷ್ಟು ವಿಡಿಯೋ ಸ್ಕಿಪ್ ಮಾಡ್ದೆ ನೋಡ್ರಿ. ಆಗ ನಮ್ಮ ವಿಡಿಯೋಕ್ಕೆ ಹಂಗೆ ರೀ, ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಚರುಟಿ ಮಾಡ್ಕೊಂಡು ತಿನ್ನಿರಿ. ಇದ್ರ ಬಗ್ಗೆ ನಿಮಗೆ ಏನಾರ ತಿಳಿಲಿಕ್ಕೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಕಮೆಂಟ್ ಒಳಗೆ ತಿಳಿಸ್ರಿ, ನಾವು ಹೇಳ್ಕೊಡ್ತೇವೆ ರೀ. ಹಂಗೆ ನಮ್ಗೆ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಾಕ ಪ್ರೋತ್ಸಾಹ ಸಿಗ್ತೈತೆ ರೀ. ದಯವಿಟ್ಟು ಮಾತಿನೊಳಗೆ ಏನೇ ತೊಂದರೆ ಆದರೂ ನನಗೊಂದು ಕ್ಷಮೆ ಇರಲಿ. ಮತ್ತು ಮುಂದಿನ ವಿಡಿಯೋದೊಳಗೆ ನಿಮ್ಮ ಜೊತೆ ಸಿಗ್ತೇನೆ ರೀ. ಧನ್ಯವಾದಗಳು.